ಅಮೋಘಂಗ್ ಪ್ರಜ್ಞೆ ಬಂದಾಗ ಅವನ ಕೈ ಕಟ್ಟಾಕಿದ್ರು. ಅವನು ಸರ್ಪ್ರೈಸ್ ಆಗಲಿ ಸುತ್ತಲೂ ನೋಡ್ದ. ಈಗ ಅವನ ಎದುರಿಗೆ ಸುಕೀರ್ ತಕ್ಕ ಸುಗಂಧಿ ಕಾಣಿಸಿದ್ಲು. ಅಂತೂ ಎದ್ದೆಲ್ಲ ಅಂತ ಹೇಳಿದ್ಲು. ಅಮೋಘ್ ಸುಗಂಧಿನ ಅಲ್ಲಿ ನೋಡಿ ಶಾಕ್ ಆಗಿದ್ದ. ಅವನು ಏನೂ ಅರ್ಥ ಆಗದೆ, what is this miss Sugandhi, ನೀವ್ಯಾಕೆ ನಂಗೆ ಹಿಂಗೆ ಮಾಡಿದ್ರಿ? ನಾನು ಒಂದ್ಸಲ ನಿಮ್ಮ ಜೀವ ಉಳಿಸಿದ್ದೆ, ನೆನಪಿದ್ಯಾ ಅಂತ ಕೇಳ್ದ. ಅದಕ್ಕೆ ಸುಗಂಧಿ ನೇರವಾಗಿ, I agree, ನೀನು ಒಂದ್ಸಲ ನನ್ನ ಜೀವ ಉಳಿಸಿದ್ದೆ, ಅವತ್ತು ನೀನಿಲ್ಲದೆ ಇದ್ದಿದ್ರೆ ನಾನು ಖಂಡಿತ ಬದುಕ್ತಾ ಇರಲಿಲ್ಲ. ಆದರೆ ಅದಕ್ಕೆ ತಕ್ಕ ಹಾಗೆ ನನ್ನ ತಮ್ಮನೂ ನಿನಗೆ ಒಂದು ಸಪ್ಲಿಮೆಂಟ್ಸ್ ಎಲ್ಲ ಕೊಟ್ಟಿದ್ದ, ಅದನ್ನು ಯೂಸ್ ಮಾಡಿಕೊಂಡು ನೀನು ಇಷ್ಟೊಂದು ಸ್ಟ್ರಾಂಗ್ ಆಗಿದೆಯಾ. ಸೊ ಹಾಗೆ ನೋಡೋದಾದರೆ ನಿನ್ನ ಋಣ ಯಾವುದು ಈಗ ನನ್ನ ಮೇಲಿಲ್ಲ, we are even ನಾವ್ ಅಂತ ಹೇಳಿದ್ಲು. ಓಕೆ ಓಕೆ, ನನಗೆ ಅರ್ಥ ಆಯಿತು, ಬಟ್ ನಮ್ಮಿಬ್ಬರದು ಋಣ ತೀರಿದ ಮೇಲೆ ನಾನು ಇಲ್ಲೇನು ಮಾಡ್ತಾಯಿದ್ದೀನಿ? ನಿಂಗೇನಾದರೂ ನನ್ನ ಮೇಲೆ ಕ್ರಶ್ಗೆ ಸ್ಟಾರ್ಟ್ ಆಗಿದೆಯಾ? ಅಮೋಘ್ ಪ್ಲೇಫುಲ್ಲಾಗಿ ಕೇಳ್ದ. ನಿಂಗೆ ನಿಜವಾಗ್ಲೂ ಕಾರಣ ಗೊತ್ತಿಲ್ವಾ ಅಥವಾ ಗೊತ್ತಿಲ್ಲದೆ ಇರೋರ ಥರ ನಾಟಕ ಆಡ್ತಿದ್ಯಾ ಅಂತ ಕೇಳಿದ್ಲು. ಅಮೋಘ್ ಮುಖದ ಮೇಲೆ ಬಿದ್ದಿದ್ದ ವೈನ್ನ ಕೊಡುತ್ತಾ, ವಾವ್, ಈ ವೈನ್ ಎಷ್ಟು ಚೆನ್ನಾಗಿದೆ, ಯಾವ ಬ್ರ್ಯಾಂಡ್ ಅಂತ ಕೇಳ್ದ. ಇದರಿಂದ ಸುಗಂಧಿ ಇನ್ನಷ್ಟು ಇರಿಟೇಟ್ ಆದ್ಲು. ಅವಳು ಕೋಪದಲ್ಲಿ, ನಿಂಗೆ ನಿಜವಾಗ್ಲೂ ಸೀರಿಯಸ್ನೆಸ್ಸೇ ಇಲ್ವಾ ಅಮೋಘ್? ನನ್ನ ತಮ್ಮ ಜಗನ್ ವರ್ಮ ಹೆಂಡ್ತಿ ಜ್ಯೋತಿನ ಕಿಡ್ನ್ಯಾಪ್ ಮಾಡೋದಕ್ಕಂತ ಹುಡುಗರನ್ನ ಕಳಿಸಿದ್ದೆ, ಆದರೆ ನೀನು ನೀನು ಮಧ್ಯ ಬಂದು ಅವನನ್ನು ಸೇವ್ ಮಾಡಿದೆ, ನಿನ್ನಿಂದಾಗಿ ನಮ್ಮ ಪ್ಲ್ಯಾನ್ ಹಾಳಾಯಿತು ಅಂತ ಹೇಳ್ತಾ ಅವಳು ಟೇಬಲ್ ಮೇಲಿದ್ದ ಚಾಕು ತಗೊಂಡ್ಲು. ನಂತರ ಅದನ್ನು ಅಮೋಘಂಗೆ ಪಾಯಿಂಟ್ ಮಾಡ್ತಾ, ನೀನು ತುಂಬ ಧೈರ್ಯವಂತ ಅಂತ ನಂಗೆ ಮೊದಲೇ ಗೊತ್ತಿತ್ತು, ಆದರೆ ಇಷ್ಟೊಂದು ಬೋಲ್ಡ್ ಅಂತ ಅಂದ್ಕೊಂಡಿರಲಿಲ್ಲ. ನೀನೇನು ಯೋಚನೆ ಮಾಡಿದ್ದೆ? ನಮ್ಮ ಫ್ಯಾಮಿಲಿ ಬಿಸ್ನೆಸ್ ವಿಷಯದಲ್ಲಿ ನೀನು ಇಂಟರ್ಫಿಯರ್ ಆದರೂ ನನಗೇನಾಗಲ್ಲ ಅಂತನಾ ಅಂತ ಕೇಳಿದ್ಲು. ಜಗನ್ ನಂಗೆ ಅಣ್ಣ ಇದ್ದ ಹಾಗೆ, ಅವನು ನನ್ನ ಬೆಸ್ಟ್ ಫ್ರೆಂಡ್. ನಿನ್ನ ಕಡೆಯವರು ನನ್ನ ಕಣ್ಣೆದುರಿಗೆ ನನ್ನ ಬೆಸ್ಟ್ ಫ್ರೆಂಡ್ ಹೆಂಡ್ತಿನ ಕಿಡ್ನ್ಯಾಪ್ ಮಾಡೋದಕ್ಕೆ ನೋಡಿದ್ರು, ಆಗ ನಾನೇನು ಮಾಡಬೇಕಿತ್ತು ಅಂತ ನೀನು ಹೇಳೋದು? ನೋಡ್ಕೊಂಡು ಸುಮ್ಮನೆ ಕೂತ್ಕೋಬೇಕಿತ್ತಾ ಅಂತ ಕೇಳ್ದ. ಅದಕ್ಕೆ ಸುಗಂಧಿ ಕೋಲ್ಡಾಗಿ, ಹೌದು, ನೋಡ್ಕೊಂಡು ಸುಮ್ಮನೆ ಇರಬೇಕಿತ್ತು, ನಮಗೆ ಸಂಬಂಧಪಟ್ಟಿರೋ ವಿಷಯದಿಂದ ದೂರ ಇರಬೇಕಿತ್ತು ಅಂತ ಹೇಳಿದ್ಲು. ಸುಗಂಧಿ ಲಿಸನ್, ಏನೇನೋ ಮಾತಾಡಬೇಡ, ನನ್ನ ಕೈ ಕಟ್ಟಾಕಿದೆ ಅಂದ ತಕ್ಷಣ ನೀನೇನು ಬೇಕಿದ್ರೂ ಮಾಡ್ಬೋದು ಅನ್ಕೊಂಡ್ಯಾ? ಅಮೋಘನ್ ಮಾತು ಕೇಳಿ ಸುಗಂಧಿ ಕೋಪ ಬಂತು. ಏನು ಏನೇನೋ ಮಾತಾಡ್ತಾ ಇದ್ದೀನಾ? ನಿನ್ನಿಂದಾಗಿ ನನ್ನ ತಮ್ಮನ ಪ್ಲ್ಯಾನ್ ಎಲ್ಲ ಹಾಳಾಯಿತು, ಅದು ಸಾಲದು ಅಂತ ನಮ್ಮ ಕಡೆಯವ್ರನ್ನೆಲ್ಲ ಹಾಸ್ಪಿಟಲ್ ಸೇರೋ ಹಾಗೆ ಮಾಡಿದ್ಯಾ? ನಿನ್ನಿಂದಾಗಿ ನಮ್ಗಿಷ್ಟೆಲ್ಲ ಲಾಸ್ ಆಗಿರ್ಬೇಕಾದ್ರೆ ಯಾಕೆ ನಾನು ಮಾತಾಡಬಾರ್ದು? ಸುಗಂಧಿ ಕೋಲ್ಡಾಗಿ ಕೇಳಿದ್ಲು.
ನಂತರ ಅವಳು ಅಮೋಘಂಗೆ ಇನ್ನೂ ಹತ್ರದಲ್ಲಿ ಮುಖ ತರ್ತಾ, ನಿನಗೇನಾದರೂ ಫೈಟ್ ಬ್ಯಾಕ್ ಮಾಡೋದಕ್ಕೆ ಸ್ಟ್ರೆಂತ್ ಇದೆ ಅನ್ನೋದಾದರೆ ಅದನ್ನು ಈಗಲೇ ಮಾಡು, ಇಲ್ಲಾಂದರೆ ಈ ಸುಗಂಧಿಗೆ ಚಾಲೆಂಜ್ ಮಾಡೋದಕ್ಕೆ ಬಂದವ್ರಿಗೆ ಏನಾಗುತ್ತೆ ಅಂತ ನಿನಗೆ ತಿಳಿಯುತ್ತೆ ಅಂತ ಹೇಳಿದ್ಲು. ಇಂಥದ್ದೆಲ್ಲ ಹೇಳಿ ನನಗೆ ಭಯ ಪಡಿಸ್ಬೋದು ಅಂತ ನೀನು ಅಂದ್ಕೊಂಡಿದ್ರೆ ಅದು ನಿನ್ನ ಭ್ರಮೆ ಅಷ್ಟೆ. ಎನಿವೇಸ್, ನಿನ್ನ ಪ್ರಾಣಕ್ಕೆ ನನ್ನ ಪ್ರಾಣಕ್ಕಿಂತ ಹೆಚ್ಚು ಬೆಲೆ ಇದೆ ಅಂತ ಹೇಳ್ದ. ವಾಟ್? ಅಂದರೆ ನೀನೀಗ ನಂಗೆ ಬೆದರಿಕೆ ಹಾಕ್ತಿದ್ಯಾ? ಸುಗಂಧಿ ಇನ್ನಷ್ಟು ಸಿಟ್ಟಲ್ಲಿ ಕೇಳಿದ್ಲು. ಅದಕ್ಕೆ ಅಮೋಘ್ ಕಾಮಾಗಿ, ವೇಟ್ ವೇಟ್ ಮೇಡಮ್, ನಾನು ಇಲ್ಲಿಗೆ ಬಂದಿದ್ದಲ್ಲ, ನೀವೇ ನನ್ನನ್ನು ಕಿಡ್ನ್ಯಾಪ್ ಮಾಡಿದ್ದು ಅಂತಂದ. ಓಕೆ ಅಮೋಘ್, ನಿನ್ನ ಪವರ್ ಏನು ಅಂತ ನಾನೀಗ ನೋಡಿದ್ದೀನಿ. ಸೊ ನಿನ್ನನ್ನು ಸೋಲ್ಸೋದಕ್ಕೆ ನನ್ನ ಕೈಲಂತೂ ಸಾಧ್ಯ ಇಲ್ಲ. ಹಾಗೆ ನಿನಗೂ ನನ್ನನ್ನು ಹರ್ಟ್ ಮಾಡೋ ಯಾವ ಇಂಟೆನ್ಷನ್ನೂ ಇಲ್ಲ ಅಂತ ನನಗೆ ಗೊತ್ತಾಗಿದೆ. So how about me make a deal ಅಂತ ಕೇಳಿದ್ಲು. ಡೀಲ್? ಯಾವ ರೀತಿ ಡೀಲ್? ಅಮೋಘ್ ಕ್ಯೂರಿಯಸ್ ಆಗಿ ಕೇಳ್ದ. ಅದಕ್ಕೆ ಸುಗಂಧಿ ಆಸೆಯಿಂದ, ನೀನೇನೋ ನನ್ನ ತಮ್ಮ ಸುಕೀರ್ತ್ಗೆ ಒಂದು ಎನರ್ಜಿ ಟ್ಯಾಬ್ಲೆಟ್ ಸೇಲ್ ಮಾಡಿದೆಯಂತೆ, ಅದರ ನಂತರ ಒಂದನ್ನು ಮಿಸ್ಟರ್ ರೋಹಿತ್ಗೂ ಕೊಟ್ಟೆ ಅಂತ ಸುಕೀರ್ತ್ ಹೇಳ್ತಾ ಇದ್ದ. I am sure ನಿನ್ನ ಹತ್ರ ಆ ಥರದ ಎನರ್ಜಿ ಟ್ಯಾಬ್ಲೆಟ್ ಇನ್ನೊಂದಿರಲೇಬೇಕು ಅಂತ ಹೇಳಿದ್ಲು. ಅಮೋಘ್ ಅದನ್ನು ಕೇಳ್ದವನೇ ತುಟಿ ಅಂಚಲ್ ನಗ್ತಾ, that means ನೀನು ಇಷ್ಟೆಲ್ಲ ತೊಂದರೆ ತೊಗೊಂಡಿದ್ದು, ನನ್ನನ್ನು ಕಿಡ್ನ್ಯಾಪ್ ಮಾಡಿದ್ದು, ನಂಗೆ ಧಮ್ಕಿ ಹಾಕಿದ್ದೆಲ್ಲ ಆಫ್ಟರ್ ಆಲ್ ಅದೊಂದು ಟ್ಯಾಬ್ಲೆಟ್ಗೋಸ್ಕರನಾ ಅಂತ ಕೇಳ್ದ. ಅದಕ್ಕೆ ಸುಗಂಧಿ, ಎಸ್ that's right, ನೀನು ನನಗೆ ಆ ಎನರ್ಜಿ ಪಿಲ್ ಕೊಟ್ಟೆ ಅಂದರೆ ನಾನು ಇಲ್ಲಾಗಿದ್ನೆಲ್ಲ ಮರ್ತು ಬಿಡ್ತೀನಿ, ಹಾಗೆ ನಿನಗಿಲ್ಲಿಂದ ಸೇಫಾಗಿ ಹೋಗೋದಕ್ಕೂ ನಾನು ಅಲೋ ಮಾಡ್ತೀನಿ ಅಂತ ಆಫರ್ ಮಾಡಿದ್ಲು. ಅದಕ್ಕೆ ಅಮೋಘ್ ಜೇಬಿಗೆ ಕೈ ಹಾಕಿ ಏನೋ ಸರ್ಚ್ ಮಾಡ್ತಾ, ಅಯ್ಯೋ ಇಷ್ಟೇನಾ ಅಂತ ಒಂದು ಟ್ಯಾಬ್ಲೆಟ್ ಹೊರಗೆ ತೆಗೆದ. ನಂಗೆ ಕೊಡು ಬೇಗ. ಸುಗಂಧಿ ಅದನ್ನು ನೋಡಿ ಎಕ್ಸೈಟಾಗಿ ಹೇಳಿದ್ಲು. ಆದರೆ ಅಮೋಘ್ ಅವಳನ್ನು ನೋಡಿ ತುಟಿ ಅಂಚಲ್ ನಗ್ತಾ ಆ ಟ್ಯಾಬ್ಲೆಟ್ನ ಕ್ಯಾಶುವಲ್ ಆಗಿ ಬಾಯಿಗೆ ಹಾಕೊಂಡ. ಸುಗಂಧಿ ಇದನ್ನ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅಮೋಘ್, ನಾನು ಮಾತ್ರ ನಿನ್ನನ್ನು ಸುಮ್ಮನೆ ಬಿಡಲ್ಲ, I will kill you ಅಂತ ಕಿರ್ಚಿದ್ಲು. ಅದಕ್ಕೆ ಅಮೋಘ್ ಕಾಮಾಗಿ, then kill me, but ಒಂದು ವಿಷಯ ನೆನ್ಪಿಟ್ಕೊ, ನೀನೀಗ ನನ್ನನ್ನು ಕೊಂದ್ರೆ ಇನ್ನು ಯಾವತ್ತೂ ನಿನಗೆ ಹರ್ಬಲ್ ಮೆಡಿಸಿನ್ ಸಿಗಲ್ಲ ಅಂತ ಹೇಳ್ದ. ವಾಟ್, ನಿನ್ನ ಹತ್ರ ಇನ್ನೂ ಟ್ಯಾಬ್ಲೆಟ್ಸ್ ಇದೆಯಾ? ಸುಗಂಧಿ ನಂಬಕ್ಕಾಗದೆ ಕೇಳಿದ್ಲು. ಅದಕ್ಕೆ ಅಮೋಘ್ ಕ್ಯಾಶುವಲ್ ಆಗಿ, ಅಯ್ಯೋ ಇದರಲ್ಲೇನಿದೆ, ಇನ್ಫ್ಯಾಕ್ಟ್ ನಾನು ನಿನಗೆ ಇಂಥ ಟ್ಯಾಬ್ಲೆಟ್ಸ್ ಕೇಳದಷ್ಟು ತಂದು ಕೊಡ್ತೀನಿ ಗೊತ್ತಾ ಅಂತ ಹೇಳ್ದ. ಅವನು ಸುಗಂಧಿ ಕಡೆಗೆ ನೋಡಿ, ನಾನು ಬೇಕಿದ್ರೆ ಇಲ್ಲೇ ಈಗಲೇ ಒಂದು ಟ್ಯಾಬ್ಲೆಟ್ ಪ್ರಿಪೇರ್ ಮಾಡಿಕೊಡ್ತೀನಿ ಅಂತ ಹೇಳ್ದ. ಅದನ್ನು ಕೇಳಿ ಸುಗಂಧಿ ಸ್ಟನ್ ಆದ್ಲು. What, are you serious Amogh? ಈ ಹರ್ಬಲ್ ಟ್ಯಾಬ್ಲೆಟ್ಸ್ ಇಷ್ಟು ಈಸಿಯಾಗಿ ಮಾಡ್ಬೋದು ಅಂತ ಅನ್ಕೊಂಡಿದ್ಯಾ? ಮೋರ್ ಓವರ್ ನಿಂಗೆ ಟ್ಯಾಬ್ಲೆಟ್ ಪ್ರಿಪೇರ್ ಮಾಡೋದಕ್ಕೆ ಬರುತ್ತಾ ಅಂತ ಕೇಳಿದ್ಲು.
Just give me some time, ನಾನು ನಿಂಗೆ ಮಾಡಿ ತೋರಿಸ್ತೀನಿ, ಅಮೋಘ್ ಸ್ಮೈಲ್ ಮಾಡ್ತಾ ಹೇಳ್ದ. ಅವನು ಕಿಚನ್ಗೆ ಹೋಗಿ ಗ್ಯಾಸ್ ಆನ್ ಮಾಡ್ದ. ನಂತರ ಅದರ ಟೆಂಪ್ರೇಚರ್ನ ಅಡ್ಜಸ್ಟ್ ಮಾಡಿ ಮೇಲೊಂದು ಪಾತ್ರೆ ಇಟ್ಟ. ಈಗ ಅದಕ್ಕೆ ಬೇಕಾಗೋ ಇಂಗ್ರೀಡಿಯೆಂಟ್ಸ್ ಹಾಕಿ ಟ್ಯಾಬ್ಲೆಟ್ ಪ್ರಿಪೇರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಅಮೋಘ್ ಕೇವಲ ಮುಕ್ಕಾಲು ಗಂಟೆಯಲ್ಲಿ ಸುಮಾರು ಟ್ಯಾಬ್ಲೆಟ್ಸ್ ಪ್ರಿಪೇರ್ ಮಾಡಿದ್ದ. ಅದರಲ್ಲಿ ಮೂರು ಟ್ಯಾಬ್ಲೆಟ್ನ ಕೈಯಲ್ಲಿ ಹಿಡ್ಕೊಂಡಿದ್ದ. ಅದನ್ನು ನೋಡಿ ಸುಗಂಧಿ ಎಕ್ಸೈಟ್ ಆಗಿ, ವಾವ್ ಅಮೋಘ್, ನನಗೊಂದು ಕೊಡು ಅಂತ ಹೇಳದ್ಲು. ಸುಗಂಧಿ ಆಗ್ತಾ ಇದ್ದ ಖುಷಿಲಿ ಅಮೋಘನ್ ಕೈಯಲ್ಲಿದ್ದ ಮೂರು ಮಾತ್ರೇನು ಅವನಿಂದ ಕಿತ್ಕೋಬೇಕು ಅಂತ ಅವಳಿಗೆ ಅನ್ನಿಸ್ತಾ ಇತ್ತು. ಅಮೋಘ್ ಅವಳ ಎಕ್ಸೈಟ್ಮೆಂಟ್ ನೋಡಿ ಸ್ಮೈಲ್ ಮಾಡ್ತಾ, ನಿಂಗೆ ನಿಜವಾಗ್ಲೂ ಇದು ಬೇಕಾ ಅಂತ ಕೇಳ್ತಾ ಆ ಮೂರು ಟ್ಯಾಬ್ಲೆಟ್ಸ್ ಒಟ್ಟಿಗೆ ಬಾಯಿಗೆ ಹಾಕೊಂಡು ಜಗಿಯೋದಕ್ಕೆ ಶುರು ಮಾಡ್ದ. ಸುಗಂಧಿಗೆ ಅದನ್ನು ನೋಡಿ ಫ್ರಸ್ಟ್ರೇಷನ್ ಸ್ಟಾರ್ಟ್ ಆಯಿತು. ಇದು ಎರಡನೇ ಸಲ ಅಮೋಘ್ ಹೀಗೆ ಮಾಡ್ತಾ ಇದ್ದ. ಅವಳು ಸಿಟ್ಟಲ್ಲಿ ಚಿಕ್ಕ ಮಕ್ಕಳ ಹಾಗೆ ನೆಲಕ್ಕೆ ಕಾಲಪ್ಪಳಿಸ್ತಾ, ಅಮೋಘ್ ಯಾಕೆ ತಗೊಂಡೆ ಅದನ್ನ ಅಂತ ಕೇಳಿದ್ಲು. ಅಮೋಘ್ ಅವಳು ಸಿಟ್ಟು ನೋಡಿ ಮಜಾ ತಗೊಳ್ತಾ, ನೋಡು ನನಗೆ ಎನರ್ಜಿ ಟ್ಯಾಬ್ಲೆಟ್ಸ್ನ ಪ್ರಿಪೇರ್ ಮಾಡೋದಕ್ಕೆ ಬರುತ್ತೆ ಅನ್ನೋದು ನಿಜ, ಆದರೆ ಹಾಗಂತ ನಾನು ಅವನ್ನೆಲ್ಲ ಅಷ್ಟು ಈಸಿಯಾಗಿ ಯಾರಿಗೂ ಕೊಡಲ್ಲ ಅಂತ ಹೇಳ್ದ. ಇದನ್ನು ಕೇಳಿ ಸುಗಂಧಿ ಡೆಸ್ಪರೇಟ್ ಆದ್ಲು. ಅವಳು ಅಮೋಘನ ಹತ್ರ ಅಪಾಲಜೆಟಿಕ್ ಆಗಿ, I am so sorry Amogh, ನಾನು ನಿನ್ನ ಕಿಡ್ನ್ಯಾಪ್ ಮಾಡಿಸ್ಬಾರ್ದಿತ್ತು, ಪ್ಲೀಸ್ ನನಗೆ ಕ್ಷಮಿಸ್ಬಿಡು, ಬೇಕಿದ್ರೆ ನಾನು ಇದಕ್ಕೆ ನೀನು ಕೇಳಿದಷ್ಟು ದುಡ್ಡು ಕೊಡ್ತೀನಿ, ಬಟ್ ಪ್ಲೀಸ್ ಅಮೋಘ್ ಇದೊಂದು ಲಾಸ್ಟ್ ಟ್ಯಾಬ್ಲೆಟ್ನ ನಾನು ಕೊಡು ಅಂತ ಕೇಳ್ಕೊಂಡ್ಲು. ಅದಕ್ಕೆ ಅಮೋಘ್ ಸ್ಮೈಲ್ ಮಾಡ್ತಾ, ನನ್ನನ್ನು ನೋಡಿದ್ರೆ ನಾನು ಇದನ್ನೆಲ್ಲ ದುಡ್ಡುಗೋಸ್ಕರ ಮಾಡ್ತಿರೋದು ಅಂತ ನಿನಗನ್ನಿಸ್ತಾ ಇದೆ ಸುಗಂಧಿ ಅಂತ ಕೇಳ್ದ. ಸುಗಂಧಿ ಅದಕ್ಕೆ ಕ್ಯೂರಿಯಸ್ ಆಗಿ, ಮತ್ತಿನ್ನೇನು ಬೇಕು ನಿನಗೆ, ನೀನು ಜಸ್ಟ್ ಅದ್ರ ಹೆಸರು ಹೇಳಿ ಸಾಕು, ನಾನು ನಿಂಗೆ ತಂದು ಕೊಡ್ತೀನಿ ಅಂತ ಹೇಳಿದ್ಲು.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ Pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.